ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಸ್ವಲ್ಪ ಡೆಪ್ತಲ್ಲಿ ಹೇಳಬೇಕಂದ್ರೆ, ಈ ಚಂದನ ಅನ್ನೋ ಪಾತ್ರ ಏನಿದೆ, ನಾನು ಮುಂಚೆ ಮಾಡಿರೋಂಥ ಪಾತ್ರಗಳಿಗಿಂತ ತುಂಬ ಡಿಫ್ರೆಂಟ್ ಇದೆ. Because ನಾನು ಮುಂಚೆ ಮಾಡಿರೋ ಎರಡು ಪಾತ್ರ ಆ್ಯಸ್ ಲೀಡ್ ಸೀರಿಯಲಲ್ಲಿ ತುಂಬ ನನಗೆ ಹತ್ತಿರವಾಗಿತ್ತು ಸಂಜನಕ್ಕೆ. ಬಟ್ ಚಂದನದಲ್ಲಿ ಅವಳು ತುಂಬ ಆ್ಯಂಬಿಷಿಯಸ್, ನಾನು ಆ್ಯಂಬಿಷಿಯಸ್ ಬಿಟ್ಟರೆ ಬೇರೆ ಯಾವ ರೀತಿಯೂ ನನಗೆ ಅಷ್ಟು ಸಿಮಿಲರ್ ಅಂತ ಅನಿಸ್ಲಿಲ್ಲ. ಸೊ ತುಂಬ ಚಾಲೆಂಜಿಂಗ್ ಇರುತ್ತೆ ಅಂತ ಅನಿಸ್ತು. ಆ್ಯಂಡ್ ಇನ್ನೊಂದು ಬಂದು ನಮ್ಮ ಶ್ರೀ ಗಂಧದ ಗುಡಿ ಧಾರಾವಾಹಿ comical drama. So it's not like any other normal serial, ಬರೀ ಡ್ರಾಮಾ ಇಲ್ಲ, ಕಾಮಿಕಲ್ ಡ್ರಾಮಾ ಇರೋದ್ರಿಂದ ಕಾಮಿಡಿ ಟೈಮಿಂಗ್ಸ್ ಎಲ್ಲ ತುಂಬ ಮುಖ್ಯ ಆಗುತ್ತೆ. ನಾನು ಪರ್ಸ್ನಲಿ ಕಾಮಿಕಲ್ ಕ್ಯಾರೆಕ್ಟರ್ಸ್ ಮಾಡಿಲ್ಲ ಆ್ಯಸ್ ಅನ್ ಆ್ಯಕ್ಟರ್. ಸೊ ಇಲ್ಲಿ ಅದು ನನಗೆ ಒಂದು ಚಾಲೆಂಜ್ ಇರುತ್ತೆ ಜನರ ಮನ್ಸು ಗೆಲ್ಲಕ್ಕೆ ಇನ್ ಕಾಮಿಡಿ ಸ್ಟ್ರೀಮ್ ಆಲ್ಸೋ ಅಂತ ನನಗನ್ನಿಸ್ತು. That is another reason ಈ ಪ್ರಾಜೆಕ್ಟ್ ನಾನು ಯಾಕೆ ಒಪ್ಕೊಂಡೆ ಅಂತ. ಬಟ್ ನನಗೆ ಆ ಪಾತ್ರದ ಒಳಗೆ ಇಳಿಯೋದಕ್ಕೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಆ್ಯಕ್ಚುಲಿ ಪ್ರಕಾಶ್ ಸರು ಹೇಳ್ತಿದ್ರು ನನಗೆ, ಇದು ಕಾಮಿಕಲ್ ಡ್ರಾಮಾ, ಸೊ ನೀವು ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡೋ ಕಡೆ ಮಾಡಬೇಕಾಗತ್ತೆ, ನೀವೆಲ್ಲ ಕಡೆ ಸಟಲ್ ಆಗಿ ನಾನು ನ್ಯಾಚುರಲ್ ಆಗಿ ಮಾಡ್ತೀನಿ ಅಂದರೆ ಆಗಲ್ಲ, ಸ್ವಲ್ಪ ಡಯಲಾಗ್ ಮಾಡಬೇಕಾಗತ್ತೆ, ಆ ಇನ್ಹಿಬಿಷನ್ಸಿಂದ ಹೊರಗೆ ಬರಬೇಕಾಗತ್ತೆ ಅಂತ. ಅದಾದಮೇಲೆ ಇವ್ರು ಹೇಳ್ಕೊಟ್ಟಿರೋದ್ರಲ್ಲಿ ಒಂದು ಅರ್ಧ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಔಟ್ಪುಟ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಸುಮಾರು ಜನ ನೋಡಿದವ್ರು ಹೇಳ್ತಾ ಇದ್ದಾರೆ. ಸೊ ಈಗಾರ ಕಾಯ್ತಿದ್ದೀನಿ ಹೇಗಿರುತ್ತೆ ರೆಸ್ಪಾನ್ಸು ಆಲ್ ಓವರ್ ಕರ್ನಾಟಕ ಅಂತ. ಪ್ರೋಮೋ ತುಂಬ ಚೆನ್ನಾಗಿ ರೀಚ್ ಆಯಿತು. ನಮ್ಮ ಸೆಕೆಂಡ್ ಪ್ರೋಮೋ ಆಲ್ಮೋಸ್ಟ್ 58 ಲಕ್ಷ ಜನ ನೋಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಆ ಥರ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟು ರೀಚ್ ಆಗುತ್ತೆ ಅಂತ.
ಆ್ಯಕ್ಚುಲಿ ನಾನು ಒಪ್ಕೊಳ್ಳೋಂಥ ಮನಸ್ಥಿತಿಲಿ ಇರಲಿಲ್ಲ. ಬಟ್ ನಂಗೆ ಫಸ್ಟು ಪ್ರದೀಪ್ ಸರ್ ಕಾಲ್ ಮಾಡಿದ್ದು ಈ ಪ್ರಾಜೆಕ್ಟ್ಗೆ. ನನ್ಗೆ ಅವ್ರು ಮುಂಚೆಯಿಂದನೂ ಪರಿಚಯ. ಅವ್ರು ಅವಾಗಲೇ ಹೇಳಿದರು, ನಾನೊಂದು ಒಳ್ಳೆ ಪ್ರಾಜೆಕ್ಟ್ ಮಾಡಿದಾಗ ನಾವು ಒಟ್ಟಿಗೆ ಕೆಲಸ ಮಾಡೋಣ ಫ್ಯೂಚರಲ್ಲಿ ಸಂಜನಾ ಅಂತ ತುಂಬ ಲಾಂಗ್ ಬ್ಯಾಕೇ ಹೇಳಿದರು. ಬಟ್ ಈಗಲೂ ನಾನು ಓದ್ತಿದ್ದೀನಿ, ಎಜುಕೇಷನ್ ಈಗಲೂ ನಡೀತಿದೆ. ಸೊ ಎಲ್ಲೋ ನನಗೆ ಸ್ವಲ್ಪ ಡೈಲಮದಲ್ಲಿದ್ದೆ. ಬಟ್ ಅವ್ರು ಹೇಳಿದ್ರು, ಒಂದು ಸಲ ಮೀಟಿಂಗ್ ಬಾ, ಕತೆ ಕೇಳು, ಕ್ಯಾರೆಕ್ಟರ್ ಕೇಳು, ಆಮೇಲೂ ನಿನಗೆ ಹಾಗೆ ಅನಿಸಿದ್ರೆ ಮುಂದೆ ಮಾತಾಡೋಣ ಅಂತ. ಸೊ ಒಂದ್ಸಲ ಎಲ್ಲರ ಜೊತೆ, ಟೆಕ್ನಿಕಲ್ ಟೀಮ್ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ಮೇಲೆ, ಕತೆ ಕೇಳಿದ್ಮೇಲೆ, ಪಾತ್ರ ಬಗ್ಗೆ ತಿಳ್ಕೊಂಡ್ಮೇಲೆ ನನಗೆ ಇಲ್ಲ ಅಂತ ಹೇಳೋದಕ್ಕೆ ಯಾವುದೇ ಕಾರಣ ಸಿಗಲಿಲ್ಲ. ಆ್ಯಂಡ್ ನನ್ನ ಎಜುಕೇಷನ್ಗೂ ಎಲ್ಲ ರೀತಿಲೂ ಸಪೋರ್ಟ್ ಮಾಡ್ತೀವಿ ಅಂತ ಪ್ರೊಡಕ್ಷನ್ ಹೌಸೂ ಹೇಳ್ತು. ಆ್ಯಂಡ್ ಚಾನೆಲ್ ಕಲರ್ಸ್ ಕಡೆಯಿಂದನೂ ನನಗೆ ಅದೇ ಥರ ಪಾಸಿಟಿವ್ ರೆಸ್ಪಾನ್ಸ್ ಬಂತು. So I thought, why not, because ಈ ಥರ ಒಂದು ಕಾನ್ಸೆಪ್ಟ್ kannada ಸೀರಿಯಲ್ ಹಿಸ್ಟ್ರಿಲೇ ಮೊದಲನೇ ಸಲ ತಗೋತಿರೋದ್ರಿಂದ ಇದು ಲೈಫಲ್ಲಿ ಒನ್ ಟೈಮ್ ಆಪರ್ಚುನಿಟಿ ಥರ ನನಗನ್ನಿಸ್ತು. ಆ್ಯಂಡ್ ಟೈಟಲ್ ಕಾರ್ಡ್ ನೋಡ್ತಿದ್ರೇ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಪಾತ್ರದಲ್ಲಿ ನಾನು ಕಾಣಿಸ್ಕೊತಿದ್ದೀನಿ ಅಂತ. ಸೊ ಎಲ್ಲ ರೀತಿಲೂ ಯೋಚನೆ ಮಾಡಿ, ಓಕೆ, ಇದನ್ನ ನಾನು ಇಲ್ಲ ಅನ್ನೋಕ್ಕಾಗಲ್ಲ ಅಂತ ದೃಢವಾಗಿ ನನಗನ್ನಿಸ್ತು. ಸೊ ಹಾಗೆ ಒಪ್ಕೊಂಬಿಟ್ಟೆ. I think it was more like hearty decision, just in a flow.